ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ರಘು ಅಂತ. ನಾನು Gujarat state fertiliser and chemicals ಕಂಪನಿಯಿಂದ ಹಾಸನ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮದು ಗುಜರಾತ್ ಫರ್ಟಿಲೈಸರ್ ಕಂಪ್ನಿನಲ್ಲಿ ನಾವು ಅಮೋನಿಯಂ ಸಲ್ಫೇಟ್ ಏನು ಬರುತ್ತೆ, ಈ ಅಮೋನಿಯಂ ಸಲ್ಫೇಟ್ನ ಒಂದು ನಮ್ಮ ಪ್ರಗತಿಪರ ರೈತರಾದಂಥ ರಾಮಕೃಷ್ಣ ಅವರು, sakleshpur ತಾಲೂಕು ಬಾಗೆ ಗ್ರಾಮದವರು. ಇವರು ಪ್ರಗತಿಪರ ರೈತರಾಗಿದ್ದು ಇವರು ಕೂಡ ಒಂದು 17 ಎಕರೆ ಕಾಫಿ ಪ್ಲಾಂಟೇಶನ್ ಹೊಂದಿದ್ದಾರೆ. ಇವರು ಅಮೋನಿಯಂ ಸಲ್ಫೇಟ್ನ ಅದ್ರ ಎಸ್ಪೆಷಲಿ ನಮ್ಮ ಗುಜರಾತ್ ಫರ್ಟಿಲೈಸರ್ ಕಂಪನಿ GSFC company ಅದನ್ನ ಈ ವರ್ಷ ಬಳಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ಅವ್ರನ್ನ ಅನಿಸಿಕೆಗಳನ್ನ ಕೇಳ್ತಾ ಈ ಮೂಲಕ ಈ ಒಂದು ಫರ್ಟಿಲೈಸರ್ ಹೇಗಿದೆ, ಇದ್ರ ಬಗ್ಗೆ ಕೆಲವು ಅವ್ರಿಗೆ ಅನಿಸಿಕೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ನಾವು ತಿಳ್ಕೊಳ್ಳೋಣ. ನಮಸ್ಕಾರ ರಾಮಕೃಷ್ಣ ಅವರೇ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು? ಗುಜರಾತ್ ಫರ್ಟಿಲೈಸರ್ ಕಂಪನಿದ GSFC ಇದು ಅಮೋನಿಯಂ ಸಲ್ಫೇಟ್ ಇದನ್ನ ಬಳಸಿದೀರಾ, ಇದ್ರ ಬಗ್ಗೆ ನಿಮಗೆ ಅನಿಸಿರುವಂತ ಅನಿಸಿಕೆಗಳನ್ನ ನೀವು ಹಂಚ್ಕೋಬೇಕಾಗಿ ಕೇಳ್ಕೊತೀನಿ.
ಅಲ್ಲ, ಚೆನ್ನಾಗಿದೆ. ನಾವು ಸಾಮಾನ್ಯವಾಗಿ ನಮ್ಮ ತೋಟಗಳಿಗೆ ನಾವು 3 ಟೈಮ್ ಅಪ್ಲೈ ಮಾಡ್ತೀವಿ. ಒಂದು ನಾವು ಸ್ಪ್ರಿಂಕ್ಲರ್ ಮಾಡ್ತೀವಿ ಬ್ಲಾಸಮಲ್ಲಿ, ಆ ಟೈಮಲ್ಲಿ ಒಂದು, ಇನ್ನು ಮಿಡಲ್ ಟೈಮಲ್ಲಿ ಒಂದು, ಮತ್ತು ಈಗ ಫೈನಲ್ ಒಂದು. ಯೂರಿಯಾ ಸಿಕ್ಕಲಿಲ್ಲ, ಆಗ ಅಮೋನಿಯಂ ಸಲ್ಫೇಟ್ ಹಾಕಿ ಅಂತ ಹೇಳಿದ್ರು ಎಕರೆಗೆ ಒಂದು ಚೀಲ. ಅದು ಹಾಕಿದಾಗ ಒಳ್ಳೆ ರಿಸಲ್ಟ್ ಬಂತು. ಶೀತ ಹೋಯಿತು, ಕಾಫಿ ಡ್ರಾಪ್ ಆಗಲಿಲ್ಲ, ಮತ್ತು ಎಲೆನೂ ಅಗಲ ಬಂತು, ಮತ್ತು ಚೆನ್ನಾಗಿ ನಮಗೆ ರಿಸಲ್ಟ್ ಬಂದಿದೆ.
ಹ್ಮ್
ಆಮೇಲೆ ಈಗ ನಾವು ಏನು ಮಾಡಿದ್ದೀವಿ ಅಂದರೆ, ಇದು 6 ಮೂಟೆ, 10 ಮೂಟೆ ರ್ಯಾಕು, 4 ಮೂಟೆ ಪೊಟ್ಯಾಶ್ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀವಿ.
ಹ್ಮ್
ಬಟ್ ಇದು ಯೂಸ್ ಮಾಡಿದ್ಮೇಲೆ ನಂಗನ್ಸುತ್ತೆ ಚೆನ್ನಾಗಿ ರಿಸಲ್ಟ್ ಬಂದಿದೆ ಗಿಡದ್ದು. ಎಲೆ ಎಲ್ಲ ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ, ಎಲೆ ಎಲ್ಲ ಸ್ವಲ್ಪ ದೊಡ್ಡದಾಗಿದೆ.
ಹಾ
ಹಂಗಾಗಿ ಇದೆಲ್ಲ ಸಣ್ಣ ಗಿಡಗಳು, ಇದು ಸ್ವಲ್ಪ ಎಲ್ಲ ಚಿರತೆ ಬಂದಿದೆ, ಶೀತ ಸ್ವಲ್ಪ ಎಳ್ಕೊಂಡಿದೆ ಅದು, ಮತ್ತು ಚೆನ್ನಾಗಿ ಮಿಕ್ಸಿಂಗು ಚೆನ್ನಾಗಿದೆ ಇದು.
ಹ್ಮ್ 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 ಹ್ಮ್
ಹಾಗೆ ಈಗ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀವಿ.
ಕಾಯಿ ಕೂಡ ಚೆನ್ನಾಗಿ ಇದರಲ್ಲಿ ಕಟ್ಟಿದ್ದೆ.
ಸಣ್ಣ ಗಿಡಗಳು ಇನ್ನು ಇದು ಯಾಕೆ ದೊಡ್ಡ ಗಿಡದಲ್ಲಿ ಚೆನ್ನಾಗಿದೆ ಅಂತೂ ಇದು ರಿಸಲ್ಟ್ ಚೆನ್ನಾಗಿದೆ ಅನಿಸುತ್ತೆ.
ಹಾ ಸರ್. ಹ್ಮ್ ಹ್ಮ್
ನಾವು ಹಿಂದೆ ಉಪಯೋಗಿಸ್ತಿರ್ಲಿಲ್ಲ, ನಾವು 2-3 ಥರ ಹಾಕ್ತೀವಿ. ಒಂದ್ಸರಿ DAP mixture ಹಾಕ್ತೀವಿ, ಇನ್ನೊಂದ್ಸರಿ ಯಾವ್ದಾದ್ರು ಒಂದು ಕಾಂಪ್ಲೆಕ್ಸ್ ಹಾಕ್ತೀವಿ, ಒಂದ್ಸರಿ ಈ ಸರಿ 2 ಸರಿ ಇದೇ ಹಾಕ್ತಾ ಇದ್ದೀವಿ ಮಿಕ್ಸ್ ಮಾಡೋ.
ಅಮೋನಿಯಂ ಸಲ್ಫೇಟ್ನೇ. ಹೌದು.
ಒಂದ್ಸರಿ ಬರೀ ಅಮೋನಿಯಮೇ ಕೊಟ್ಟು ಶೀತ ಕಡಿಮೆ ಆಯ್ತು.
ಹ್ಮ್ ಹ್ಮ್ ಇದ್ರಲ್ಲಿ ಮುಖ್ಯವಾಗಿ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಅಮೋನಿಯಂ ಸಲ್ಫೇಟ್ ನಲ್ಲಿ ಮಾಮೂಲಿ ಯೂರಿಯಾ ಹಾಕಿದ್ರೆ ಬರೀ ನಿಮಗೆ ನೈಟ್ರೋಜನ್ ಅಂಶ ಮಾತ್ರ ಸಿಗುತ್ತೆ. ಈಗ ಅಮೋನಿಯಂ ಸಲ್ಫೇಟ್ ಹಾಕೋದ್ರಿಂದ ನಿಮಗೆ ನೈಟ್ರೋಜನ್ ಅಂಶದ ಜೊತೆಗೆ ಸಲ್ಫರ್ ಕೂಡ ಸಿಗುತ್ತೆ.
ಹೌದು
ಇದರಿಂದ ಏನಾಗುತ್ತೆ, ನಿಮಗೆ ಬೇಗ ನೈಟ್ರೋಜನ್ ಗಿಡಗಳಿಗೆ ಎಳೆದುಕೊಡೋಂತ ಶಕ್ತಿನ ಸಲ್ಫರ್ ಕೂಡ ಕೊಡುತ್ತೆ. ಮತ್ತೆ ರೋಗ ನಿರೋಧಕ ಶಕ್ತಿ ಕೂಡ ಸಲ್ಫರ್ ಹೊಂದಿರೋದ್ರಿಂದ ನಮಗೆ ಗಿಡಗಳಲ್ಲಿ ಬೇಗ ನಾವ್ ಏನ್ ಕೊಟ್ಟಿರ್ತೀವಿ ನೈಟ್ರೋಜನ್ ಅಂಶ ಮತ್ತೆ ಜೊತೆಗೆ ಸಲ್ಫರ್ ಅಂಶ ಬೇಗ ಗಿಡಗಳಿಗೆ ತಲುಪಿ ಈ ತರ ಒಂದು ಗಿಡಗಳು ಉತ್ತಮವಾದ ರೀತಿನಲ್ಲಿ ನಮಗೆ ಕಾಣಸಿಗ್ತವೆ. ಆಮೇಲೆ ಏನಂದ್ರೆ ಕರಗುವ ಪ್ರಮಾಣ ಜಾಸ್ತಿ, ಮಾಮೂಲಿ ಯೂರಿಯಾಗಿಂತ ಈ ಅಮೋನಿಯಂ ಸಲ್ಫೇಟ್ ಕರಗುವ ಪ್ರಮಾಣ ಜಾಸ್ತಿ ಇರುತ್ತೆ.
ಹೌದು.
ಹಾಗಾಗಿ ನಮ್ಗೆ ಒಳ್ಳೆ ರಿಸಲ್ಟ್ ಈ ಮೂಲಕ ಸಿಗುತ್ತೆ ಇದರಲ್ಲಿ.
ಎಲ್ಲ ಸಿಗ್ಬೋದು ನಮಗೂ ಸ್ವಲ್ಪ ನೋಡಿದ್ರೆ.
ಹ್ಮ್.
ನೆಕ್ಸ್ಟ್ ಇದು ನಾವು ಸ್ಟಾರ್ಟಿಂಗ್ ಈಗ ಹಿಂದೆ ಉಪಯೋಗಿಸಿರ್ಲಿಲ್ಲ ನಾವು.
ಹಾಂ ಹಾಂ ಹಾಂ
ಈ ನೆಕ್ಸ್ಟ್ ನೋಡಬೇಕು. ಮೊನ್ನೆ ಉಪಯೋಗಿಸಿ ಚೆನ್ನಾಗಿತ್ತು ಒಂದು ಬಂದಿದೆ. ಈಗ ಏನಾಗಿದೆ, ಇನ್ನೊಂದು 15 ದಿವಸ ನಮ್ಗೆ ಗೊತ್ತಾಗುತ್ತೆ. ಹಾಗಿದೆ. ಇದು ಲೇಬರ್ ಇದ್ದಾರೆ, ಒಂದು 10-15 ಜನ ಲೇಬರ್ ಆಗ್ತಾ ಇದ್ದಾರೆ.
ಹಾಂ.
ಇನ್ನು ಮಳೆ ಬರೋ ಇದೆಯಲ್ಲ, ಹಂಗಾಗಿ ಆಗ್ತಾ ಇದೆ. ಇದು ನಮ್ಮದು ಫೈನಲ್. ಈಗೆಲ್ಲ ಅಡಿಕೆ ಗಿಡಿಕೆ ಎಲ್ಲ ಹಾಕ್ತೀವಿ, ಅಡಿಕೆ ಪೆಪ್ಪರು ಇದಕ್ಕೆಲ್ಲಗೂ ಎಲ್ಲದಕ್ಕೂ ಹಾಕ್ತಾ ಇದ್ದೀವಿ.
ಓಕೆ ಸರ್, thank you. ಇದುವರೆಗೂ ಮಾಹಿತಿ ಕೊಟ್ಟಿದ್ದಕ್ಕೆ, ಅಮೋನಿಯಂ ಸಲ್ಫೇಟ್ ಬಳಸಿದ್ದಕ್ಕೆ ಧನ್ಯವಾದಗಳು.
Thank you, thank you, thank you.